भो शम्भो शिव शम्भो स्वयंभो। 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 गङ्गाधर शङ्कर करुणाकर मामव भवसागर तारक। गङ्गाधर शङ्कर करुणाकर मामव भवसागर तारक। भो शम्भो शिव शम्भो।
ನಮಸ್ಕಾರ ವೀಕ್ಷಕರೇ, welcome to my channel. ನಾನು ನಿಮ್ಮ ಮಿಸ್ಟರ್ ಉದ್ಬೂರು. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ H D kote ತಾಲೂಕಿನಲ್ಲಿ ಕಂಡುಬರುವಂತಹ ಕಪಿಲಾ ನದಿಯ ಬಗ್ಗೆ ಮತ್ತು ಈ ನದಿಯ ಪೌರಾಣಿಕ ಕಥೆಯ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ. ವೀಕ್ಷಕರೇ, ಈ ಕಪಿಲಾ ನದಿಯನ್ನ ಕಪ್ಪು ನದಿ ಎಂದು ಸಹ ಇಲ್ಲಿನ ಪ್ರಾಂತ್ಯದವರು ಕರೆಯುತ್ತಾರೆ. ಈ ಕಪಿಲಾ ನದಿಯ ಪೌರಾಣಿಕ ಕಥೆಯ ಪ್ರಕಾರ ನೋಡುವುದಾದರೆ ವೀಕ್ಷಕರೇ, ಪರಮೇಶ್ವರನು ಈ ಒಂದು ಕಪಿಲಾ ನದಿಯ ಸೃಷ್ಟಿಗೆ ಕಾರಣನೆಂದು ಇಲ್ಲಿನ ಕಥೆಗಳು ಹೇಳುತ್ತವೆ. ವೀಕ್ಷಕರೇ, ಮೈಸೂರಿನಿಂದ ಅರವತ್ತೊಂದು ಕಿಲೋಮೀಟರ್ ದೂರದಲ್ಲಿ ಕಂಡುಬರುವಂತಹ H D kote ತಾಲೂಕಿನಲ್ಲಿ ಕಪಿಲಾ ನದಿಯನ್ನ ಕಾಣಬಹುದು. ವೀಕ್ಷಕರೇ, ಕಪಿಲಾ ಅಥವಾ ಕಬಿನಿ ಎಂದು ಕರೆಯುವ ಈ ನದಿಯೂ ಸಹ ಕಾವೇರಿ ನದಿಯ ಉಪನದಿಯಾಗಿದ್ದು ಕರ್ನಾಟಕ ರಾಜ್ಯದ ಜೀವ ನದಿಯಾಗಿಯೂ ಸಹ ಗುರುತಿಸಿಕೊಂಡಿದೆ. ವೀಕ್ಷಕರೇ, ಕೇರಳದ ವಯನಾಡಿನ ಪನಮಾರಂ ಮನಂದವಾಡಿ ನದಿಗಳ ಸಂಗಮದಿಂದ ಸೃಷ್ಟಿಯಾಗಿ ಕಪಿಲಾ ನದಿಯಾಗಿ ಹರಿಯುತ್ತದೆ. ವೀಕ್ಷಕರೇ, ಹಿಂದೊಮ್ಮೆ ಶಿವನು ಈ ಪ್ರಾಂತ್ಯದಲ್ಲಿ ತಪಸ್ಸನ್ನಾಚರಿಸಲು ಬಂದಿರುತ್ತಾರೆ. ತಪಸ್ಸಿಗೆ ಕುಳಿತಂತಹ ಶಿವನನ್ನ ಈ ಪ್ರಾಂತ್ಯದ ಕರುವೊಂದು ಭಂಗಗೊಳಿಸಿದ ಕಾರಣ ಶಿವನು ಕರುವಿನ ಮೇಲೆ ಕೋಪಗೊಂಡು ತನ್ನ ಮೂರನೇ ಕಣ್ಣಿನಿಂದ ಭಸ್ಮ ಮಾಡುತ್ತಾರೆ. ಇದನ್ನು ನೋಡಿದಂತಹ ಹಸುಗಳು ಶಿವನನ್ನ ಮೊರೆ ಹೋದ ಕಾರಣ ಹಸುಗಳ ನಿವೇದನೆಯ ಪ್ರಕಾರ ಶಿವನು ಶಾಂತನಾಗಿ ಈ ಭಸ್ಮದ ಮೇಲೆ ಗಂಗೆಯನ್ನು ಹರಿಸಿದ ಕಾರಣ ಕಪಿಲೆಯು ಸೃಷ್ಟಿಯಾದಳೆಂದು ಇಲ್ಲಿನ ಪೌರಾಣಿಕ ಕಥೆಗಳು ಹೇಳುತ್ತವೆ.
गङ्गे च यमुने चैव गोदावरी सरस्वती नर्मदे सिन्धु कावेरी जलेऽस्मिन् सन्निधिं कुरु।
ಪ್ರಚೋದಯಾತ್.